ಮಹಾಭಾರತದಲ್ಲಿ ಬರತಕ್ಕಂತಹ ಭೀಷ್ಮನ ಜನ್ಮ ವೃತ್ತಾಂತದ ಒಂದು ಭಾಗವನ್ನು ತಮ್ಮ ಮುಂದೆ ಇಡಲಿಕ್ಕೆ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತೇನೆ. ಭೀಷ್ಮ ಯಾರು, ಅವನ ಜನನ ಹೇಗಾಯಿತು ಎನ್ನುವಂತಹ ದೃಷ್ಟಿ ನೋಡಿದರೆ, ಭೀಷ್ಮನ ತಂದೆ ಶಂತನು ಚಕ್ರವರ್ತಿ. ಹಸ್ತಿನಾವತಿಯ ಪ್ರಸಿದ್ಧ ರಾಜರಲ್ಲಿ ಶಂತನು ಚಕ್ರವರ್ತಿಯಾಗಿದ್ದ. ಶಂತನುವಿನ ತಂದೆ ಪ್ರತೀಪ ಚಕ್ರವರ್ತಿ, ತಾಯಿ ಸುನಂದಾದೇವಿ. ಇವರಲ್ಲಿ ಗರ್ಭಸಂಭೂತನಾಗಿ ಬಂದಂಥವನೇ ಭೀಷ್ಮ. ಈ ಭೀಷ್ಮನ ಒಂದು ವಿಶೇಷವಾದಂತಹ ನಿಷ್ಠೆ ಇಡೀ ಹಸ್ತಿನಾವತಿಯಲ್ಲಿ ಎಂಟುನೂರು ವರ್ಷದ ಆ ರಾಜ್ಯಭಾರದ ಒಂದು ವ್ಯವಸ್ಥೆಯಲ್ಲಿ ಭೀಷ್ಮನ ಪಾತ್ರ ಅತೀ ದೊಡ್ಡದು. ಯಾಕೆ ಎಂಟುನೂರು ವರ್ಷ ಹೇಳುವಂಥ ಚಿಂತನೆ ಬರ್ತದೆ ಅಂತ ಹೇಳುವಾಗಲೇ ಭೀಷ್ಮನ ಹಿಂದಿನ ಜನ್ಮ ವೃತ್ತಾಂತವನ್ನು ನಾವು ನೋಡಬೇಕಾಗ್ತದೆ. ಭೀಷ್ಮ ಒಂದು ದೇವಲೋಕದ ಸಭೆಯಲ್ಲಿ ಮಹಾಭಿಷ ಎನ್ನತಕ್ಕಂತಹ ಒಬ್ಬ ದೇವತೆಯಾಗಿದ್ದ. ಅವನ ಪತ್ನಿ ಸುರಗಂಗೆಯೇ. ಆದರೆ ಮಹಾಭಿಷನ ಈ ಒಂದು ವಿವಾಹದ ಹಿಂದಿನ ಒಂದು ವ್ಯವಸ್ಥೆ ಹೇಗಂತ ಹೇಳಿದರೆ, ದೇವೇಂದ್ರನ ಆ ಒಡ್ಡೋಲಗದಲ್ಲಿ ಸುರಗಂಗೆ ನೃತ್ಯವನ್ನು ಮಾಡ್ತಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಆ ಗಂಗೆಯ ಎದೆ ಮೇಲಿನ ಸೆರಗು ಜಾರಿ ಕೆಳಗೆ ಅವಳ ಒಂದು ಅಂಗವನ್ನು ಮಹಾಭಿಷ ನೋಡ್ತಾನೆ. ನಿಜವಾಗಿ ಮಹಾಭಿಷ ಗಂಗೆಯ ಗಂಡನೇ. ಆದರೆ ಆ ದೇವಲೋಕದ ಸಭೆಯಲ್ಲಿ ಆದಂತಹ ಒಂದು ಆ ಘಟನೆ ದೇವೇಂದ್ರನ ಶಾಪಕ್ಕೆ ಗುರಿಯಾಗ್ತಾನೆ ಮಹಾಭಿಷ. ನೀನು ಭೂಲೋಕದಲ್ಲಿ ನರನಾಗಿ ಹುಟ್ಟು ಎನ್ನತಕ್ಕಂಥ ವಿಚಾರ ಬರ್ತದೆ. ಆದರೆ ಗಂಗೆಗೂ ಆ ಒಂದು ಸಂದರ್ಭದಲ್ಲಿ ಶಾಪ ಬರ್ತದೆ, ನೀನು ಕೂಡ ಭೂಲೋಕದಲ್ಲಿ ಗಂಗೆಯಾಗಿ ಇರಬೇಕು ಎನ್ನುವತಕ್ಕಂಥ ವಿಚಾರ ಬರ್ತದೆ. ಅದೇ ಒಂದು ವ್ಯವಸ್ಥೆಯಲ್ಲಿ ಈ ಮಹಾಭಿಷನೇ ಅವ ಮತ್ತೆ ಭೂಲೋಕದಲ್ಲಿ ಜನ್ಮವನ್ನು ಪಡಿತಾನೆ. ಆದರೆ ಅದರ ವಿಶೇಷವಾದ ಇನ್ನೊಂದು ಏನಂತ ಹೇಳಿದರೆ, ಅಷ್ಟವಸು ಅಷ್ಟವಸುಗಳು ಅಂತ ನಾವನ್ನು ಕರಿತೀವಿ ನಾವು. ವಿಶೇಷವಾಗಿ ಅಷ್ಟಾವಸು ಅಂತ ಹೇಳಿದರೆ ಧರ, ಧ್ರುವ, ಸೋಹ, ಅಹ, ಅನಿಲ, ಅನಲ, ಪ್ರತ್ಯೂಷ ಮತ್ತು ಪ್ರಭಾಸ.
ಇದರಲ್ಲಿ ದ್ಯುನಾಮಕ ನಾ ದ್ಯುನಾಮಕನಾಗಿ ಬರತಕ್ಕಂಥವನೇ ಭೀಷ್ಮ. ಇದು ಹೇಗೆ ಬಂತು ಅಂತ ಕೇಳಿದರೆ, ಈ ಅಷ್ಟಾವಸುಗಳು ಒಂದು ದಿನ ಅವರು ಗಂಧರ್ವರಾಗಿ ಮೇಲೆ ತಿರುಗುತ್ತಾ ಇರ್ತಾರೆ. ವಸುಗಳವರು ತಿರು ತಿರುಗತಕ್ಕಂಥ ಸಮಯದಲ್ಲಿ ವಸಿಷ್ಠರ ಆಶ್ರಮದಲ್ಲಿ ನಂದಿನಿಯ ಮಗಳಾಗಿರ್ತಕ್ಕಂಥ ಸುರಭಿ ಅನ್ನತಕ್ಕಂಥವಳು ಅವಳು ಒಂದು ಹಸು ಕಾಮಧೇನು ಆಗಿರ್ತಾಳೆ. ಈ ಸಂದರ್ಭದಲ್ಲಿ ಅಷ್ಟಾವಸುಗಳ ಪ ಪತ್ನಿಯಾಗಿರ್ತಕ್ಕಂಥವಳು ಅವಳದನ್ನು ನೋಡ್ತಾಳೆ. ನೋಡಿ ಆ ಹಸು ನನಗೆ ಬೇಕು ಅಂತ ಹೇಳ್ತಾಳಂತೆ. ಅವಳ ಹೆಸರು ವರಾಂಗಿ ಅಂತ. ಯಾವಾಗ ಹಸು ಬೇಕು ಅಂತೇಳಿ ಪತ್ನಿಯ ಒಂದು ಅಪೇಕ್ಷೆ ಇರ್ತದೋ ಅವರು ವಸಿಷ್ಠರಲ್ಲಿ ಹೋಗಿ ಕೇಳ್ತಾರೆ, ಆ ಹಸು ನಮಗೆ ಬೇಕು. ಅದರಲ್ಲಿ ವಿಶೇಷ ಏನು ಅಂತ ಹೇಳಿದರೆ, ಆ ಹಸುವಿನ ಹಾಲನ್ನು ಯಾರು ಕುಡಿತಾರೋ ಅವರಿಗೆ ಯಾವತ್ತೂ ಕೂಡ ಚಿರಯೌವನ ಎನ್ನತಕ್ಕಂಥ ವಿಷಯ ಇರ್ತದೆ. ಆದರೆ ವಸಿಷ್ಠರು ಹೇಳ್ತಾರೆ, ಅದು ನನ್ನದಲ್ಲ, ಭಗವಂತನಿಗೆ ದಾನ ರೂಪದಲ್ಲಿ ಕೊಟ್ಟದ್ದು, ನಾನು ಕೊಡುವ ಹಾಗಿಲ್ಲ ಅಂತೇಳಿ. ಹಾಗೆ ಅಲ್ಲಿ ಸ್ವಲ್ಪ ಏನಾಗ್ತದೆ ಅಂತ ಹೇಳಿದರೆ, ನಮಗೆ ಬೇಕು ಅಂತ ಇವರು ಕೊಡುವುದಿಲ್ಲ ಅಂತ ವಸಿಷ್ಠರು. ಈ ಸಂದರ್ಭದಲ್ಲಿ ಆ ಹಸುವನ್ನು ಒಂದು ಮುಳ್ಳಿನ ಬಲ್ಲೆಯಿಂದ ಅದನ್ನು ಕಟ್ಟಿ ಆ ಅಷ್ಟವಸುಗಳು ಅವರು ಆ ಹಸುವನ್ನು ಹಿಡ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ವಸಿಷ್ಠರು ಒಂದು ಶಾಪವನ್ನು ಕೊಡ್ತಾರೆ. ಯಾವಾಗ ಆ ಸುರಗ ಸುರಭಿಯನ್ನು ನೀವು ಹಿಡ್ಕೊಂಡು ಹೋಗಿದ್ದೀರೋ ಅದೇ ರೀತಿ ನಿಮಗೆ ಸಾವು ಉಂಟಾಗಲಿ ಅನ್ನತಕ್ಕಂಥ ವಿಚಾರವು ಬರ್ತದೆ. ಅಷ್ಟು ಮಾತ್ರವಲ್ಲದೆ ನೀವು ಭೂಲೋಕದಲ್ಲಿ ಮನುಷ್ಯರಾಗಿ ಹುಟ್ಟಿ ಅಂತ. ಇದು ಬಹಳ ಸೂಕ್ಷ್ಮವಾದಂಥ ವಿಚಾರ. ಆದರೂ ಕೂಡ ಯಾವಾಗ ಅಲ್ಲಿ ದೇವಲೋಕದಲ್ಲಿ ಮಹಾಭಿಷ ಮತ್ತು ಸುರಗಂಗೆಯ ಒಂದು ಶಾಪಗ್ರಸ್ತರಾಗಿರ್ತಾರೋ ಅವರು ಭೂಲೋಕದಲ್ಲಿ ಹುಟ್ಟುತ್ತಾರೆ. ಆ ಮಹಾಭಿಷನೇ ಶಂತನು ಚಕ್ರವರ್ತಿ. ಒಂದು ದಿನ ಶಂತನು ಚಕ್ರವರ್ತಿ ಕಾಡಿನಲ್ಲಿ ಈ ಮೃಗಬೇಟೆಯ ಒಂದು ಆ ರಾಜರಿಗೆ ಇರುವಂತಹ ಒಂದು ಚಟ ಅದು. ಅವರು ಬೇಟೆಯನ್ನಾಡುವಂಥ ಸಂದರ್ಭದಲ್ಲಿ ಅತ್ಯಂತ ಸುಂದರಿಯಾಗಿರ್ತಕ್ಕಂಥ ಒಂದು ಹುಡುಗಿಯನ್ನು ನೋಡ್ತಾನೆ ಶಂತನು. ನೋಡಿ, ನೀನು ಯಾರು ಏನು ಅಂತ ಕೇಳುವಾಗಲೇ ಅವಳು ಹೇಳ್ತಾಳೆ, ನಾನು ಗಂಗೆ. ಶಂತನು ಚಕ್ರವರ್ತಿ ಹೇಳ್ತಾನೆ, ಹಾಗಾದ್ರೆ ನಿನ್ನನ್ನು ನಾನು ಮದುವೆ ಆಗ್ತೇನೆ ಅಂತ. ಮದುವೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಮದುವೆ ಆಗೋದಾದರೆ ನನ್ನ ಒಂದು ಷರತ್ತ ಇದೆ, ಒಪ್ಪಂದ ಮಾಡಿದರೆ ನಾನು ನಿನ್ನ ಮದುವೆ ಆಗ್ತೇನೆ ಅಂತ ಹೇಳಿ. ಸರಿ, ನಿನ್ನ ಏನು ಷರತ್ತ ಇದ್ರೂ ಹೇಳು, ನಾನು ನಿನ್ನನ್ನು ಮದುವೆ ಆಗೇ ಆಗ್ತೇನೆ ಅನ್ನತಕ್ಕಂಥ ವಿಚಾರ ಬರುವಾಗ ಅವಳು ಹೇಳ್ತಾಳೆ, ನಾನು ಏನು ಮಾಡಿದರೂ ನೀನು ಒಂದು ಶಬ್ದವೂ ಮಾತಾಡಬಾರ್ದು, ನಾನು ಸ್ವ ಇಚ್ಛೆಯಿಂದ ನಾನು ಹೇಗೆ ಬೇಕಾದ್ರೆ ನಾನು ಇರ್ತೇನೆ. ಅಕಸ್ಮಾತ್ ನಾನು ಮಾಡುವಂಥ ಕೆಲಸದಲ್ಲಿ ಏನಾದರೂ ನೀನು ದೋಷವನ್ನು ಹುಡುಕಿ ಬೈದಿಂತೇಳಿ ಆದರೆ ನಾನು ನಿನ್ನನ್ನು ಬಿಟ್ಟು ಹೋಗ್ತೇನೆ ಅಂತೆ.
ಇದೇ ಸಂದರ್ಭದಲ್ಲಿ ಅಷ್ಟಾವಸುಗಳಿಗೆ ವಸಿಷ್ಠರಿಂದ ಒಂದು ಶಾಪ ಆಗಿತ್ತಲ್ವ. ಅವರೇನು ಮಾಡ್ತಾರೆ ಅಂತೇಳಿ, ಭೂಲೋಕದಲ್ಲಿ ಹುಟ್ಟುದು ಅಂತೇಳಿ ಯಾರ್ಯಾರೋ ಗರ್ಭದಲ್ಲಿ ಹುಟ್ಟಿದರೆ ನಮಗೆ ಅದು ಸರಿಯಾಗಿ ಕಾಣುವುದಿಲ್ಲ ಅನ್ನತಕ್ಕಂಥ ದೃಷ್ಟಿಯಲ್ಲಿ ಈ ಗಂಗೆಯೇ ಅವಳು ಭೂಲೋಕದಲ್ಲಿ ಬಂದಿದ್ದಾಳೆ ಅಂತ ಹೇಳೋ ಒಂದು ವಿಷಯ ಗೊತ್ತಾಗಿ ಈ ಅಷ್ಟಾವಸುಗಳು ಅವಳಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ನಾವು ಎಲ್ಲೆಲ್ಲಿ ಯಾರ್ಯಾರೋ ನರಜನ್ಮದಲ್ಲಿ ಹುಟ್ಟೋದಕ್ಕಿಂತ ನೀನು ಸುರಗಂಗೆಯಾಗಿ ನೀನು ಬರ್ತೀಯಲ್ಲ, ನಿನ್ನ ಹೊಟ್ಟೆಯಲ್ಲಿ ನಾವು ಹುಟ್ಟುತ್ತೇವೆ ಎನ್ನತಕ್ಕಂಥ ವಿಚಾರ ಬರುವಾಗ ಈ ಶಂತನು ಚಕ್ರವರ್ತಿ ಯಾವತ್ತೂ ಆ ಗಂಗೆಯನ್ನು ನೋಡಿ ಮದುವೆ ಆಗ್ತಾನಂತ ಹೇಳ್ತಾನೋ ಇವಳು ಒಪ್ ಒಪ್ತಾಳೆ. ಆದರೆ ಶಂತನು ಚಕ್ರವರ್ತಿಯ ಸಹಯೋಗದಿಂದ ಸಂಯೋಗದಿಂದ ಒಬ್ಬೊಬ್ಬರೇ ಈ ವಸುಗಳು ಆ ಗಂಗೆಯ ಗರ್ಭದಲ್ಲಿ ಜನಿಸ್ತಾರೆ. ಆಗಲೇ ಹೇಳಿದಾಗೆ ಅಷ್ಟವಸುಗಳು ಎಂಟು ಜನ. ಆದರೆ ಯಾವಾಗ ಗಂಗೆ ಶಂತನುವಿನ ಸಂಯೋಗದಿಂದ ಹುಟ್ಟಿದಂಥ ಮಗುವನ್ನು ಅವಳು ಕೊಂಡೋಗಿ ಗಂಗೆಗೆ ಬಿಸಾಡ್ತಾಳೆ. ಇದು ಶಂತನುವಿಗೆ ಬಹಳ ಒಂದು ಬೇಸರದ ಸಂಗತಿ. ಆದರೆ ಮಾತಾಡುವಾಗಿಲ್ಲ, ಒಂದು ಒಂದು ರೀತಿ ಒಪ್ಪಂದ ಆಗಿದೆ, ಷರತ್ತು ಹಾಕ್ಕೊಂಡಿದ್ದಾನೆ. ಈ ರೀತಿಯ ಸಂದರ್ಭದಲ್ಲಿ ಒಂದೆರಡು ಮಾತ್ರ ಅಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮಕ್ಕಳನ್ನು ಹೆತ್ತರೂ ಕೂಡ ಅವಳು ಅದನ್ನು ಕೊಂಡೋಗಿ ಗಂಗೆಗೆ ಬಿಸಾಡ್ತಾಳೆ. ಹೆತ್ತ ತಾಯಿಯೇ ಒಂದು ಮಗುವನ್ನು ಹೋಗಿ ಗಂಗೆಗೆ ಬಿಸಾ ಬಿಸಾಕಿ ಅವಳ ಆ ಮಗುವನ್ನು ಕೊಲ್ಲುವುದು ಅಂತ ಹೇಳಿದರೆ ಶಂತನು ಚಕ್ರವರ್ತಿಗೆ ನನ್ನ ಇಂದು ಹಸ್ತಿನಾವತಿಯ ಮುಂದಿನ ಯಾರು ಪ್ರತಿನಿಧಿಗಳು ಇಲ್ಲಿಗೆ ಹೇಳುವಂತಹ ದೃಷ್ಟಿಯಲ್ಲಿ ಕೊನೆಯದಾಗಿ ಹುಟ್ಟಿದವನೇ ದ್ಯುನಾಮಕ ವಸು. ಆಗ ಶಂತನು ಚಕ್ರವರ್ತಿ ಏನು ಮಾಡ್ತಾನೆ, ಯಾವಾಗ ಗಂಗೆ ಹೋಗಿ ಆ ಮಗುವನ್ನು ಗಂಗೆಗೆ ಬಿಸಿಡ್ಲಿಕ್ಕೆ ಹೋಗ್ತಾಳೋ ಆಗ ಇದ ತಡಿತಾನೆ ಶಂತನು. ತಡೆದ ಮೇಲೆ ಅಲ್ಲಿ ಅವಳು ಹೇಳ್ತಾಳೆ, ನಾನು ಸುರಿಗೆ ಒಂದು ಒಪ್ಪಂದ ಮಾಡಿಕೊಂಡಿದ್ದೇನೆ, ನಾನು ಏನು ಮಾಡಿದರೂ ಕೂಡ ನೀನು ಮಾತಾಡಬಾರದು, ಮತ್ತು ನಾನು ಮಾಡುವಂಥ ಕೆಲಸಕ್ಕೆ ನೀನು ಅಡ್ಡ ಬರಬಾರದು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನೋಡಿ ನೀನು ಅಡ್ಡ ಬಂದಿದ್ದಿ, ನಾನು ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ದೇನೆ ಅಂತ ಹೇಳಿ ಆ ಮಗುವನ್ನು ಶಂತನು ಕೈಯಲ್ಲಿ ಕೊಟ್ಟು ಅವಳು ಹೋಗ್ತಾಳೆ. ಸಂತವನು ಭಿನ್ನಹ ಮಾಡ್ಕೊತಾನೆ, ನೀನು ಇಷ್ಟು ಚಿಕ್ಕ ಮಗುವನ್ನು ಬಿಟ್ಟು ಹೋದರೆ ನಾನು ಅದನ್ನು ಹೇಗೆ ಸಾಕುವುದು, ಏನು ಮಾಡುವುದು ಅಂತೇಳಿ. ಆದರೆ ಒಂದು ಷರತ್ತು ಹಾಕೊಳ್ತಾಳೆ, ನಾನು ಅವನನ್ನು ಯೌವನದಾಗುವವರೆಗೆ ನಾನು ಅವನನ್ನು ಸಾಕ್ತೇನೆ, ತದನಂತರ ನಾನು ನಿನ್ನನ್ನು ಇಲ್ಲಿ ಬಿಟ್ಟು ಹೋಗ್ತೇನೆ ಅಂತ ಹೇಳಿ. ಸರಿ, ಆ ರೀತಿಯಾಗಿ ಈ ಗಂಗೆ ಈ ದ್ಯುನಾಮಕ ವಸು ಅಂತ ನಾವು ಏನು ಹೇಳ್ತೇವೆ, ಭೀಷ್ಮ ಅಂತ ಬರೋದಿಲ್ಲ ಮೊದಲಿಗೆ, ಅವನಿಗೆ ಮೊದಲ ಹೆಸರು ದೇವವ್ರತ ಅಂತ. ಆ ದೇವವ್ರತನ ಹೋಗಿ ಸಾಕಿ ಐವತ್ತು ವರ್ಷಗಳ ಕಾಲ ಬೃಹಸ್ಪತಿಯಿಂದ ವೇದ ಶಾಸ್ತ್ರಗಳನ್ನು ಕಲಿತಾಳೆ. ಹಾಗೆ ಪರಶುರಾಮರಿಂದ ಎಪ್ಪತ್ತೈದು ವರ್ಷಗಳ ಕಾಲ ಶಸ್ತ್ರಾಭ್ಯಾಸವನ್ನು ಕಲಿಸಿಕೊಡ್ತಾಳೆ. ಒಂದು ದಿನ ಮತ್ತೆ ಆ ಶಂತನು ಬಂದು ಅಲ್ಲಿ ಆ ಕಾಡಿನ ಪರಿಸರದಲ್ಲಿ ತಿರುಗುವಾಗ ಒಂದು ಗಂಗೆಗೆ ಅಡ್ಡಲಾಗಿ ಒಂದು ಬಾಣದಿಂದ ಆ ಗಂಗೆ ಪ್ರವಾಹ ಆಗದ ರೀತಿಯಲ್ಲಿ ಒಂದು ವ್ಯವಸ್ಥೆ ಆಗಿರ್ತದೆ. ಈ ಗಂಗೆಯನ್ನು ಅಡ್ಡಕಟ್ಟುವಂಥ ಸಾಮರ್ಥ್ಯ ಯಾರಿಗಿದೆ ಅಂತೇಳಿ ನೋಡಲಿಕ್ಕೆ ಬರುವಾಗ ಅಲ್ಲಿ ಇದೇ ದೇವವ್ರತ ತಾನು ಗುರುಗಳಿಂದ ಕಲಿತಂಥ ಶಸ್ತ್ರಶಾಸ್ತ್ರಗಳ ಆ ಒಂದು ಪ್ರಭಾವದಿಂದ ಆ ಗಂಗೆಗೆ ಅಡ್ಡಲಾಗಿ ಶರಸೇತುವನ್ನು ನಿರ್ಮಾಣ ಮಾಡಿಟ್ಟಿರ್ತಾನೆ. ಅದನ್ನು ಶಂತನು ನೋಡ್ತಾನೆ. ನೀನು ಯಾಕೆ ಕಟ್ಟಿದ್ದೆ ಅಂತ ಕೇಳುವಾಗಲೇ ಇದು ನನಗೆ ಗುರುಗಳಿಂದ ಬಂದಂತಹ ಒಂದು ವಿದ್ಯೆ. ಹೀಗೆ ನೋಡುವಾಗಲೇ ಗಂಗೆಯು ಕೂಡ ಅಲ್ಲೇ ಇರ್ತಾಳೆ. ಅವಳು ಬಂದು ಶಂತನುವಲ್ಲಿ ಹೇಳ್ತಾಳೆ, ಇದು ಬೇರೆ ಯಾರೂ ಅಲ್ಲ, ನಿನ್ನ ಮಗನಾಗಿರ್ತಕ್ಕಂತಹ ದೇವವ್ರತನೇ. ಇನ್ನು ಮುಂದೆ ಇವನನ್ನು ನೀನು ಕರ್ಕೊಂಡು ಹೋಗಿ ನಿನ್ನ ರಾಜ್ಯಭಾರದಲ್ಲಿ ಇವನ ವ್ಯವಸ್ಥೆಗಳನ್ನು ಇಟ್ಟುಕೊಂಡು ನೀನು ರಾಜ್ಯಭಾರ ಮಾಡು ಹೇಳುವಂತಹ ದೃಷ್ಟಿಯಲ್ಲಿ ಭೀಷ್ಮ ಎನ್ನತಕ್ಕಂಥ ಒಂದು ಪ್ರತಿಜ್ಞೆಗೆ ಮತ್ತು ಮುಂದಿನ ಹಲವಾರು ಕಥೆಗಳಿದ್ದಾವೆ. ಆದರೂ ಕೂಡ ದೇವವ್ರತನನ್ನು ಕರ್ಕೊಂಡು ಬಂದು ಅವನು ಇಲ್ಲಿಟ್ಟಿರ್ತಾನೆ. ಇತ್ತ ಕಡೆಯಿಂದ ಯಾವಾಗ ಗಂಗೆ ಶಂತನುವನ್ನು ಬಿಟ್ಟು ಹೋದಲೋ ಇವನಿಗೆ ಏಕಾಂ ಏಕಾಂತ, ಹೆಂಡತಿ ಇಲ್ಲ. ಏನು ಮಾಡುವುದು ಏನು ಮಾಡುವುದು ಅಂತ ಕೇಳುವಾಗಲೇ ಒಂದು ದಿನ ಈ ಶಂತನು ಚಕ್ರವರ್ತಿ ಅಲ್ಲೇ ಇರತಕ್ಕಂತಹ ಒಂದು ನದಿಯನ್ನು ದಾಟಲು ಉತ್ಸುಕನಾಗುವಾಗ ಅಲ್ಲಿ ನದಿ ದಾಟಲು ಒಬ್ಬಳು ಹುಡುಗಿ ಇವಳಿಗೆ ಸಹಾಯ ಮಾಡ್ತಾಳೆ. ಅವಳು ಯಾರು ಅಂತ ಕೇಳಿದರೆ ಅವಳು ಮತ್ಸ್ಯಗಂಧಿ ಅಂತ ಒಂದು ಅವಳ ಹೆಸರು. ಯಾವಾಗ ಅಷ್ಟು ಸುಂದರವಾಗಿರತಕ್ಕಂತಹ ಆ ರೂಪ ಇದ್ದರೂ ಕೂಡ ಮೈ ಒಂದು ರೀತಿಯಲ್ಲಿ ಮೀನಿನ ವಾಸನೆ, ಅದಕ್ಕೆ ಮತ್ಸ್ಯಗಂಧಿ ಅಂತ ಅವಳಿಗೆ ಹೆಸರು. ಹೀಗಾಗಿ ಆ ಶಂತನು ಚಕ್ರವರ್ತಿ ಏನು ಮಾಡ್ತಾನೆ, ಅವಳನ್ನು ನೋಡಿ ಮೋಹಿತನಾಗಿ ಅವ ನೇರವಾಗಿ ಹಸ್ತಿನಾವತಿಗೆ ಬರ್ತಾನೆ. ಬಂದವನೇ ಬಹಳ ಬೇಸರದಿಂದ ಇರ್ತಾನೆ. ಅಷ್ಟು ಒಳ್ಳೆಯ ಸುಂದರಿಯಾದಂತಹ ಆ ರೂಪಸಿಯಾದಂತಹ ಆ ಹುಡುಗಿಯನ್ನು ನೋಡಿದ್ದೇನೆ ನಾನು, ನಾನು ಅವಳನ್ನು ಮದುವೆ ಆಗಬೇಕು ಅಂತ ಹೇಳಿ. ಆದರೆ ಈ ಮತ್ಸ್ಯಗಂಧಿಯಕ್ಕಿಂತ ಮೊದಲು ಅಲ್ಲಿ ಪರಾಶರರಿಂದ ಅವಳು ಅನುಗ್ರಹಿತರಾಗಿ ಅವಳು ಮತ್ಸ್ಯಗಂಧಿಯಲ್ಲ ಸೌಗಂಧಿ ಅಂತ ಒಂದು ರೀತಿಯ ಚಿಂತನೆ ಇದೆ. ಅವಳ ಮೈಯ ಆ ಒಂದು ಸೌಗಂಧ ಒಂದು ಯೋಜನ ವಿಸ್ತಾರವಾಗಿ ಆ ಪರಿಮಳ ಬರ್ತಾ ಇರ್ತದಂತೆ. ಯಾವಾಗ ಶಂತನು ಹಸ್ತಿನಾವತಿಗೆ ಬಂದು ಬಹಳ ಬೇಸರದಿಂದ ಇರ್ತಾನೋ ಆಗ ದೇವವ್ರತ ಹೋಗಿ ಕೇಳ್ತಾನೆ, ಅಪ್ಪ ಯಾಕೆ ನೀವು ಬಹಳ ಬೇಸರದಿಂದ ಇದ್ದೀರಿ ಅಂತ ಹೇಳುವಾಗಲೇ ಶಂತನು ಮಾತಾಡುವುದಿಲ್ಲ, ಅತ್ಯಂತ ಖಿನ್ನನಾಗಿ ಇರ್ತಾನೆ. ಆದರೆ ಶಂತನುವಿನ ಸಾರಥಿಯನ್ನು ಹೋಗಿ ಈ ದೇವವ್ರತ ವಿಚಾರಿಸುವಾಗ ಶಂತನು ಚಕ್ರವರ್ತಿ ಅಲ್ಲಿ ಹೋಗಿ ಏನೆಲ್ಲ ಮಾಡಿದ, ಆ ಯಾರನ್ನು ಮೋಹಿಸಿಕೊಂಡು ಬಂದ ಹೇಳುವಂಥದ್ದನ್ನೆಲ್ಲ ಆ ಸಾರಥಿ ಹೇಳುವಾಗ ನೇರವಾಗಿ ಈ ದೇವವ್ರತ ಹೋಗಿ ಆ ಸೌಗಂಧಿಯಲ್ಲಿ ವಿಚಾರ ಮಾಡ್ತಾನೆ, ನೀನು ನನ್ನ ತಂದೆಯನ್ನು ಮದುವೆ ಆಗಬೇಕು ಅಂತ. ಚಕ್ರವರ್ತಿ ಬಂದು ಹೇಳುವಾಗ ಇಲ್ಲ ಅಂತ ಹೇಳುವಾಗಿಲ್ಲ. ಅಂದರೆ ಅವಳ ತಂದೆ ದಾಶರಾಜ ಅಂತ, ಅವನು ಬೆಸ್ತನೆ.
ಯಾವಾಗ ಭೀಷ್ಮ ಬಂದು ಅಲ್ಲಿ ಹೇಳ್ತಾನೋ, ಅಂದರೆ ದೇವವ್ರತ ಬಂದು ಹೇಳ್ತಾನೋ, ಅವಳು ಒಪ್ಪಿಕೊಳ್ತಾನೆ. ಒಪ್ಪಿಕೊಂಡೇನೋ ಒಂದು ಷರತ್ತು ಅವರು ಹಾಕ್ತಾರೆ. ಏನಂತ ಹೇಳಿದರೆ, ನನ್ನ ಮಗಳಿಗೆ ಹುಟ್ಟಿದಂತಹ ಮಗನೇ ಹಸ್ತಿನಾವತಿಯ ರಾಜ್ಯಭಾರವನ್ನು ಮಾಡಬೇಕು, ನೀನು ಮಾಡುವ ಹಾಗಿಲ್ಲ ಅಂತೇಳಿ. ಸರಿ, ಒಪ್ಪಿಕೊಳ್ತಾನೆ. ಒಪ್ಪಿಕೊಂಡು ಬಂದು ತಂದೆಯಲ್ಲಿ ಹೇಳ್ತಾನೆ, ತಂದೆ ನೋಡು, ನೀನೇ ಒಂದು ಹುಡುಗಿಯನ್ನು ನೋಡಿಕೊಂಡು ಬಂದಿದೆಯಲ್ಲ, ನೀನು ಅವಳನ್ನು ಮದುವೆ ಆಗು. ತದನಂತರದಲ್ಲಿ ಅವರೊಂದು ಷರತ್ತು ಹಾಕಿದ್ದಾರೆ, ಅದಕ್ಕೆ ನಾನು ಒಪ್ಪಿಕೊಂಡು ಬಂದಿದ್ದೇನೆ, ನೀನು ಮದುವೆಯಾಗು, ನೀನು ಮದುವೆಯಾಗಿ ನೀನು ಸುಖದಿಂದ ಇರುವಂತೆ ತಂದೆಗೆಯೇ ಮಗ ಮದುವೆ ಮಾಡಿಸುವಂಥ ಒಂದು ವ್ಯವಸ್ಥೆ ಈ ಒಂದು ಕಥೆಯಲ್ಲಿ ಬರ್ತದೆ. ಕೊನೆಗೆ ಶಂತನು ಚಕ್ರವರ್ತಿಗೆ ಬಹಳ ಸಂತೋಷವಾಗ್ತದೆ, ತನ್ನ ಮಗನ ನನ್ನನ್ನು ಮದುವೆಯಾಗಿಸಿದ್ದಾನೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಎರಡು ವರಗಳನ್ನು ಕೊಡ್ತಾನೆ ತಂದೆ. ಏನು ಅಂತ ಹೇಳಿದರೆ, ಅವನು ಯಾವತ್ತೂ ಮದುವೆ ಆಗಬಾರದು ಅಂತ ಅವಳು ಷರತ್ತು ಮಾಡಿಕೊಂಡಿದ್ದಾಳೆ. ಭೀಷ್ ಅಂದರೆ ಆ ದೇವವ್ರತ ಮದುವೆ ಆಗುವುದಿಲ್ಲ. ಆದರೆ ಶಂತನು ಚಕ್ರವರ್ತಿ ಒಳಗಿದ್ದುಕೊಂಡು ಮಗನಿಗೆ ಎರಡು ವರವನ್ನು ಕೊಡ್ತಾನೆ. ಒಂದು ಹೇಳಿದ ಹೇಳಿದರೆ, ನೀನು ಯಾರಲ್ಲೂ ಯುದ್ಧ ಮಾಡಿದರೂ ಕೂಡ ನಿನಗೆ ಅಜೇಯತ್ವ, ಅಷ್ಟು ಮಾತ್ರವಲ್ಲದೆ ನಿನಗೆ ಯಾವಾಗ ಮರಣಿಸಬೇಕು ಅಂತ ಅನ್ನಿಸ್ತದೋ ಆಗ ನಿನಗೆ ಇಚ್ಛಾಮರಣತ್ವ ಎರಡನ್ನು ಕೊಡ್ತಾನೆ. ಆದರೆ ಇಡೀ ಭೀಷ್ಮನ ವಿಶೇಷದಲ್ಲಿ ಎಂಟುನೂರು ವರ್ಷ ಅಂತ ಹೇಳುವಂತ ನಾವೇನು ಹೇಳ್ತೇವೆ, ಅದರಲ್ಲಿ ಅಷ್ಟಾವಸುಗಳಲ್ಲಿ ಏಳು ಜನರನ್ನು ಗಂಗೆ ಕೊಂಡೋಗಿ ಗಂಗೆ ನದಿಗೆ ಬಿಸಾಡ್ತಾಳಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೆ ನೂರು ವರ್ಷ ಆಯುಷ್ಯ ಅಂತ ಇದ್ದರೆ ಈ ಎಂಟು ಜನ ವಸುಗಳ ಒಟ್ಟು ಆಯುಷ್ಯ ಎಂಟುನೂರು ವರ್ಷ. ಕೊನೆಗೆ ಬಂದವನೇ ದ್ಯುನಾಮಕನಾದ ವಸು, ಅವನೇ ಭೀಷ್ಮ. ಹಾಗಾಗಿ ಇಡೀ ಹಸ್ತಿನಾವತಿಯ ರಾಜ್ಯಭಾರದಲ್ಲಿ ಎಂಟುನೂರು ವರ್ಷಗಳ ಕಾಲ ಇದ್ದು ಭೀಷ್ಮ ಪಿತಾಮಹ ಎನಿಸಿಕೊಂಡವನೇ ಈ ಒಂದು ಕಥೆಯ ಮೂಲ ನಾಯಕ. ಅಂತಹ ಒಂದು ಭೀಷ್ಮನ ವಿಶೇಷವಾದಂಥ ಜನ್ಮವೃತ್ತ ಅಂತ ಇದಾಗಿದೆ. ಇನ್ನು ಮುಂದಿನ ಭಾಗದಲ್ಲಿ ನಾವು ಭೀಷ್ಮರ ಒಟ್ಟು ಚಿಂತನೆಯ ಅನೇಕ ವಿಷಯಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಮತ್ತೊಮ್ಮೆ ಪ್ರಯತ್ನ ಮಾಡೋಣ ಅಂತ ಪ್ರಾರ್ಥಿಸ್ತಾ ಭೀಷ್ಮನ ಜನ್ಮ ವೃತ್ತಾಂತಕ್ಕೆ ನಾವು ಮಂಗಳವನ್ನು ಹಾಡ್ತಾ ಇದ್ದೇವೆ.